ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Aruna's kitchen YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ಸಾಯಂಕಾಲದಿಂದ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಇವಾಗ ತಾನೇ ಆಫೀಸಿಂದ ಬಂದೆ. ಇನ್ನೇನು ರಾತ್ರಿ ಅಡುಗೆಗೆ ಪ್ರಿಪೇರ್ ಮಾಡಬೇಕು. ಯಾಕೋ ತುಂಬ ಸುಸ್ತಾಗಿತ್ತು. ಹಾಗೆ ನನ್ನ ಮಗನಿಗೆ ಒಂದು ಲೋಟ ಟೀ ಮಾಡಿಕೊಡಪ್ಪ ಅಂದೆ. ಇವಾಗ ಅವನು ಕೂಡ ಟೀನ ಪ್ರಿಪೇರ್ ಮಾಡ್ತಾ ಇದ್ದಾನೆ.
ನೋಡಿ, ಟೀನ ಪ್ರಿಪೇರ್ ಮಾಡ್ತಾ ಇದ್ದಾನೆ. ತುಂಬ ಚೆನ್ನಾಗಿ ಟೀ ಮಾಡ್ತಾನೆ. ಟೀ ಕಾಫಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾನೆ. ಮತ್ತು ಅವನಿಗೆ ಏನು ಬೇಕೋ ಅದನ್ನೆಲ್ಲ ಮನೇಲಿ ಮಾಡ್ಕೊಂಡು ತಿಂತಾನೆ.
ಇವತ್ತು ರಾತ್ರಿ ಊಟಕ್ಕೆ ನಾನು ಪಾಲಕ್ ಪನ್ನೀರ್ ಪರೋಟವನ್ನು ಮಾಡ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆ ಚಟ್ನಿಯನ್ನು ಮಾಡ್ತಾ ಇದ್ದೀನಿ. ಇವಾಗ ಸ್ಟವ್ ಮೇಲೆ ನಾನು ಪಾಲಕ್ ಸೊಪ್ಪನ್ನು ಬೇಯಿಸಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಸೊಪ್ಪು ಬೇಯ್ತಾ ಇದೆ.
ಪಾಲಕ್ ಸೊಪ್ಪನ್ನು ಸ್ಟವ್ ಮೇಲೆ ಬೇಯಿಸೋಕೆ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಬೆಂದಮೇಲೆ ಅದನ್ನು ಒಂದು ತಟ್ಟೆಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಆ ಪಾಲಕ್ ಸೊಪ್ಪು ಮತ್ತು ಎರಡು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿನ ನಾವು ರುಬ್ಬಿಟ್ಕೋಬೇಕು. ಆ ವಿಡಿಯೋ ಇಲ್ಲಿ ಸ್ಕಿಪ್ ಆಗಿಬಿಟ್ಟಿದೆ, ಸೊ ಹಂಗಾಗಿ ಹಾಕೋಕ್ಕಾಗಿಲ್ಲ. ಇವಾಗ ನಾನು ಎರಡು ಬೌಲು ಚಪಾತಿ ಹಿಟ್ಟನ್ನು, ಅಂದರೆ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸೇರಿಸ್ಕೊಂಡು ಸ್ವಲ್ಪ ಎಣ್ಣೆನೂ ಕೂಡ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕೊಂಡ್ಮೇಲೆ ಏನು ನಾವು ಪಾಲಕ್ ಸೊಪ್ಪು, ಎರಡು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿಯನ್ನು ರುಬ್ಬಿಟ್ಕೊಂಡಿದ್ವಲ್ಲ, ಆ ಪ್ಯೂರಿಯನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಅದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಸ್ಕೋಬೇಕು. ಹಿಟ್ಟನ್ನು ನೀಟಾಗಿ ಕಲಸ್ಕೋಬೇಕು. ಒಂದು ಹದಕ್ಕೆ ಬರುವಂಗೆ ನಮಗೆ ಯಾವ ರೀತಿ ನಮಗೆ ಲಟ್ಸೋಕ್ಕೆ ನಮ್ಮ ಕಂಫರ್ಟೇಬಲಾಗಿ ನಾವು ಯಾವ ರೀತಿ ಬೇಕು ಹಿಟ್ಟನ್ನು ಅದಕ್ಕೆ ನಾವು ಕಲಸ್ಕೋಬೇಕು. ನೋಡಿ, ಈ ಥರ ನಾನು ಆ ಹಿಟ್ಟನ್ನು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಉಂಡೆ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಒಂದು ಅರ್ಧ ಗಂಟೆ ಅದನ್ನು ನಾವು ಎತ್ತಿಟ್ಕೋಬೇಕು. ಇವಾಗ ನಾನು ನೋಡಿ ನೀಟಾಗಿ ಈ ಥರ ಉಂಡೆ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರಿ ನೀಟಾಗಿ ಅದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಎತ್ತಿಡ್ತಾ ಇದ್ದೀನಿ. ಹಿಟ್ಟನ್ನು ಎತ್ತಿಟ್ಕೊಂಡ್ಮೇಲೆ ಸ್ಟಫಿಂಗಿಗೆ ಒಂದು ಪಲ್ಯ ಮಾಡ್ಕೊಳ್ಳೋಣ. ಆ ಪರೋಟ ಲಟ್ಟಿಸ್ಕೊಂಡ್ಮೇಲೆ ಅದಕ್ಕೆ ಸ್ಟಫಿಂಗ್ ಮಾಡ್ಕೊಳ್ಳೋಕ್ಕೆ ಒಂದು ಪಲ್ಯನ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲು ಎಣ್ಣೆ ಹಾಕ್ಕೊಂಡು ನೆಕ್ಸ್ಟು ಜೀರಿಗೆ ಹಾಕ್ಕೊಂಡು ಜೀರಿಗೆಗೆ ಸ್ವಲ್ಪ ಶುಂಠಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ನಂತರ ಬೆಳ್ ಈರುಳ್ಳಿಯನ್ನು ಹಾಕ್ಕೋಬೇಕು. ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಸ್ಪೂನು ಚಿಲ್ಲಿ ಫ್ಲೇಕ್ಸನ್ನು ಹಾಕೋತಾ ಇದ್ದೀನಿ. ಇದನ್ನು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಮೆತ್ತಗಾಗಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಮೆತ್ತಗಾದ್ಮೇಲೆ ಅದಕ್ಕೆ ತುರ್ಕೊಂಡಿರ್ತಕ್ಕಂಥ ಪನ್ನೀರನ್ನು ಹಾಕಿ ಸೇರಿಸ್ಕೊತಾ ಇದ್ದೀನಿ. ಪನ್ನೀರು ಮತ್ತು ಈರುಳ್ಳಿ ಅದೆಲ್ಲ ನೀಟಾಗಿ ಬೇಯಬೇಕು, ಅದ್ರ ಜೊತೆ ಹೊಂದ್ಕೊಳ್ಬೇಕು, ಒಂದು ಪಲ್ಯ ರೆಡಿ ಆಗಬೇಕು ಹದವಾಗಿ. ನೋಡಿ, ಈ ಥರ ರೆಡಿ ಆಯಿತು. ಇವಾಗ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ರೆಡಿ ಮಾಡ್ತೀನಿ.
ಇವತ್ತು ನನ್ನ ಮಗನಿಗೆ ಸ್ಕೂಲಲ್ಲಿ ಇಂಗ್ಲೀಷ್ ಕೆಫೆ ಅನ್ನೋ ಒಂದು ಕಾಂಪಿಟೇಷನ್ಗೆ ಕೆಲವೊಂದು ಟಾಪಿಕ್ಸನ್ನು ಅವರು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಅವನು ಓನಾಗೆ ಬರೆದು ಪ್ರಿಪೇರ್ ಆಗಿದ್ದಾನೆ. ಬನ್ನಿ ನೋಡೋಣ ನಾವು ಯಾವ ರೀತಿ ಅವನು ಓನಾಗಿ ಪ್ರಿಪೇರ್ ಆಗಿದ್ದಾನೆ ಅಂತ. ಹೇಳಪ್ಪ.
Best friend is the special person forever. My best friend will help me when I will be in trouble. He is the most important person in my life. In all human beings' life, there will be best friend or a friend who will be close to them. Best friend is the one who will give enough love. When I will be not well, he will help by carrying the bag to my home. He will help me all the times when I will ask help. And my best friend name is Nikhil K S. My exciting place in my life is Wonderla. Wonderla is the place where we can get relief to mind. In my school, they took for Wonderla. It was really nice. I played games like Wonder Splash, Drop Tower, Rain Dance and the Giant Wheel. Was so scary. I went to scary house. It was so scary and it was so funny also. I enjoyed with my friends, and once you visit Wonderla a year. My career is to become doctor. Doctors are the god because they are the one who will give treatment for illness. I should open my own hospital and I should give free treatment for all who are in trouble. In some hospitals, they will give free treatment. My favorite movie is Kantara. Kantara is the movie all about God. We should not disrespect God, we should respect God, and it is most interesting movie also. The moral of the movie is we should respect God. Have you ever seen the movie Kantara? Nowadays, T V shows are more popular because they are good for entertainment and it will be give rel- relief for all mind. And my favorite T V show is Bigg Boss. It gives in Bigg Boss they will cry, laugh and they make jokes. In Bigg Boss I like Trivikram. He was the film actor also. In Bigg Boss, Sudeep sir hosted the program at night. I was seeing Bigg Boss till the end. When the program ended, I was so sad and I was not getting mood to sleep at nine o'clock P M or nine thirty P M. Have you also seen Bigg Boss? Who is your favorite? You all?
ನೋಡಿ, ಇದನ್ನೆಲ್ಲ ಅವನು ಓನಾಗೆ ಬರ್ದಿರೋದು, ಅವನು ಓನಾಗೆ ಪ್ರಿಪೇರ್ ಆಗಿದ್ದಾನೆ. ಸ್ಕೂಲಲ್ಲಿ ಕೆಲವೊಂದು ಟಾಪಿಕ್ಸನ್ನು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಅವನು ಓನಾಗೆ ಪ್ರಿಪೇರ್ ಆಗಿದ್ದಾನೆ. ಇದನ್ನೇ ಅವನು ಸ್ಕೂಲಲ್ಲಿ ಸ್ಯಾಟರ್ಡೆ ಪ್ರೆಸೆಂಟ್ ಮಾಡಬೇಕು ಪೇರೆಂಟ್ಸ್ಗಳ ಮುಂದೆ. ಹೇಗಿತ್ತು ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸಿ.
ನೋಡಿ, ಹಿಟ್ಟು ತುಂಬ ಚೆನ್ನಾಗಿ ಇದಾಗಿದೆ, ಹದವಾಗಿ ಬಂದಿದೆ. ಇವಾಗ ನಾವು ಅದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಪರೋಟವನ್ನು ಲಟ್ಟಿಸ್ಕೊಳ್ಳೋದಕ್ಕೆ ನಾನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡ್ಕೋತೀನಿ. ಇವಾಗ ಅದನ್ನು ನೀಟಾಗಿ ಒಂದೊಂದಕ್ಕೆ ಲಟ್ಟಿಸ್ಕೊತಾ ಇದ್ದೀನಿ. ಲಟ್ಟಿಸ್ಕೊಂಡ್ಮೇಲೆ ಅದಕ್ಕೆ ಪಲ್ಯವನ್ನು ಹಾಕ್ಕೊಂಡು ಒಂದು ಸ್ಕ್ವಯರ್ ಶೇಪಲ್ಲಿ ಅದನ್ನು ನಾವು ಈ ರೀತಿ ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡ್ಕೊಂಡಾದಮೇಲೆ ಅದನ್ನು ನೀಟಾಗಿ ಸ್ಕ್ವಯರ್ ಶೇಪಲ್ಲೇ ನಾವು ಏನು ಮಾಡಬೇಕು, ಲಟ್ಟಿಸ್ಕೋಬೇಕು. ಪರೋಟದ ಜೊತೆ ನಾನು ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಮಕ್ಳಿಗೂ ಕೂಡ ಒಂದು ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು, ನಮಗೂ ಕೂಡ ಒಂದು ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ನೀವು ಕೂಡ ಮನೇಲಿ ಟ್ರೈ.
ಬನ್ನಿ ಟೇಸ್ಟ್ ಮಾಡೋಣ ಪಾಲಕ್ ಪರೋಟ ಹೇಗಿದೆ ಅಂತ.
ವಾವ್, ಚಟ್ನಿ ಜೊತೆ ಅಂತೂ ಕಾಂಬಿನೇಷನ್ ಸೂಪರ್ ಆಗಿದೆ. ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಟ್ರೈ ಮಾಡಿ ಹೇಗೆ ಬಂದಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.